Three, two, one.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಗರಿ ಗರಿ ಕೋಡುಬಳೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಜಾಸ್ತಿ ಮಸಾಲೆನೂ ಹಾಕಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಹೇಗೆ ಬರುತ್ತೆ ಅಂತ ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್, ಕೋಡುಬಳೆ ಮಾಡಲಿಕ್ಕೆ ನಾನು ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಅದಕ್ಕೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆ ತಗೊಂಡಿದ್ದೀನಿ, ಫ್ರೈ ಚೆನ್ನ. ನೋಡಿ, ಇದನ್ನೇ ಜಾಸ್ತಿ ಮಸಾಲೆನೇ ಬೇಡ ಇದಕ್ಕೆ, ಒಂದು ಗ್ಲಾಸ್ ಕಡಲೆ ಆದರೆ ಸಾಕು ನಾಲ್ಕು ಗ್ಲಾಸ್ ಅಕ್ಕಿಗೆ. ಇದು ನೀವು ಎರಡನ್ನೂ ಸೇರಿಸ್ಬಿಟ್ಟು ಇವಾಗ ಹುರ್ಕೊಳ್ಳೋಣ. ಇವಾಗ ನೀವು ಅಕ್ಕಿ ಹುರಿದಿಲ್ಲ ಅಂದರೆ ಮನೆಯಲ್ಲಿ ಅಕ್ಕಿ ಹಿಟ್ಟು ಇದ್ದರೆ ಅದನ್ನೇ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು, ಅಚ್ಕಾರ ಪುಡಿನೂ ಹಾಕೋತೀನಿ. ಸ್ವಲ್ಪ ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಖಾರ ಖಾರವಾಗಿರ್ಬೇಕಲ್ಲ ಅದಕ್ಕೋಸ್ಕರನೇ. ನೋಡಿ, ಮಿಷನ್ನಿಗೆ ಕೊಡೋದಾದರೆ ಸ್ವಲ್ಪ ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ ನಾನು, ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಮಿಷನ್ನಿಗೆ ಕೊಡೋದಾದರೆ ಈ ಥರ ಎಲ್ಲ ಹುರ್ದ್ಕೊಂಡೇ ಕೊಟ್ಬಿಡಿ ನೀವು. ಅಕ್ಕಿ ಹಿಟ್ಟಲ್ಲಿ ಮಾಡೋದಾದರೆ ಅಕ್ಕಿ ಹಿಟ್ಟು ಬಿಸಿ ಮಾಡ್ಕೊಂಡು ಕಡಲೆ ಪುಡಿ ಮಾಡ್ಕೊಳ್ಳಿ ಮಿಕ್ಸಿನಲ್ಲಿ, ಅಚ್ಕಾರ ಪುಡಿ ಹಾಕ್ಕೊಳ್ಳಿ. ನೋಡಿ, ನಮ್ಮ ಮನೆಯಲ್ಲೇ ಮಿಲ್ಲಿದೆ, ಮಿಲ್ಲಿಗೆ ಹಾಕ್ತಾಯಿದ್ದೀನಿ ನಾನು, ಇಲ್ಲೇ ಪೌಡ್ರು ಮಾಡ್ಕೊಳ್ತೀನಿ. ನೋಡಿ, ಅಕ್ಕಿ ಹಿಟ್ಟೆಲ್ಲ ರೆಡಿ ಆಯಿತು. ಇವಾಗ ಮಿಷನಿಗೆ ಹಾಕಿದ್ದೀನಿ. ಇವಾಗ ತುಂಬ ಈಸಿ, ನೀವು ಮಿಲ್ ತಗೊಳ್ಳಿ, ತುಂಬ ಈಸಿ ಇರುತ್ತೆ. ಹೊರಗಡೆ ತಗೊಂಡೋಗೋದು ತಪ್ಪುತ್ತೆ, ಮನೆಯಲ್ಲೇ ಯಾವಾಗ ಬೇಕು ಅವಾಗ ಬಿಡಿಸ್ಕೋಬೋದು. ನೋಡಿ, ಹಿಟ್ಟೆಲ್ಲ ರೆಡಿ ಆಯಿತು. ಇವಾಗ ನೋಡಿ, ಒಂದು ಕಡೆ ನಾನು ತುಪ್ಪ ಹಾಕ್ಬಿಟ್ಟು ನೀರಿಟ್ಟಿದ್ದು, ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಕುದೀತಾ ಇರಲಿ, ಅಷ್ಟರೊಳಗೆ ನಾನು ಮಸಾಲೆ ಹಾಕ್ಕೊಳ್ತೀನಿ ಇದಕ್ಕೆ. ನೋಡಿ, ಒಂದು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೆ ನಾನು, ಹಸಿರು ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ವೈಟ್ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ಬಿಳಿ ಎಳ್ಳಿದು ಸ್ವಲ್ಪ ಜೀರಿಗೆನ ಪೌಡ್ರಿಗೂ ಹಾಕಿದ್ದೀನಿ, ಸ್ವಲ್ಪನೇ ಹಾಕ್ಕೊಳ್ತೀನಿ, ಯಾಕೆಂದರೆ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಆ ಉಪ್ಪನ್ನ ನಿಮ್ಮ ಅಳತೆಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕೈಯಲ್ಲೇ ಬಿಸಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಒಂದು ಕಡೆ ನಾವು ನೀರು ಕುದಿಯೋಕೆ ಇಟ್ಟಿದ್ವಿ. ಈಗ ನೋಡಿ ಅಚ್ಕಾರ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ನೋಡ್ಬಿಟ್ಟು ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತ.
ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಹಸಿರು ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಸ್ವಲ್ಪ ಖಾರ ಪುಡಿನೂ ಹಾಕಿದ್ದೀನಿ. ನೋಡಿ ಈಗೆಲ್ಲ ಮಿಕ್ಸ್ ಆಯಿತು. ನೋಡಿ ನೀರು ನೀವು ತುಪ್ಪನಾದರೂ ಹಾಕ್ಕೊಳ್ಳಿ, ಡಾಲ್ಡಾನಾದರೂ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆ ಇದ್ದರೆ ಎಣ್ಣೆನಾದರೂ ಹಾಕ್ಕೊಳ್ಳಿ. ಯಾವ್ದು ಹಾಕೋದಿದ್ರೂ ಈ ಥರ ಕುದಿಯೋ ನೀರಿಗೆ ಹಾಕ್ಕೊಳ್ಳಿ, ಯಾಕೆಂದರೆ ಒಂದೇ ಸಮ ಮಿಕ್ಸ್ ಆಗುತ್ತೆ ನೀರಿಗೆ ಹಾಕ್ಕೊಂಡ್ರೆ. ನೋಡಿ ನಾನು ಡಾಲ್ಡಾ ಹಾಕಿದ್ದೆ ಇದಕ್ಕೆ, ಗರಿ ಗರಿಯಾಗಿ ಬರುತ್ತೆ ಅಂತ ಅದಕ್ಕೋಸ್ಕರನೇ. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಇವಾಗ ನಾವು ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕೊಳ್ಳೋಣ. ತುಂಬ ಈಸಿ ಕೋಡುಬಳೆ ಮಾಡೋದು, ಜಾಸ್ತಿ ಮಸಾಲೆನೂ ತಗೊಳ್ಳಲ್ಲ ಇದು. ಒಂದು ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಕಡಲೆ ಹಾಕಿದರೆ ಸಾಕು. ಇನ್ನು ಮಿಕ್ಕಿದ್ದು ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಅಚ್ಕಾರ ಪುಡಿ ಇದು ಹಾಕಿದರೆ ಸಾಕಾಗುತ್ತೆ. ನೋಡಿ ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಹಿಟ್ಟು ಹೇಗೆ ಕಲಸೋದು ಅಂತ ತೋರಿಸ್ತೀನಿ. ಈಗ ಬಿಸಿ ನೀರು ಹಾಕೊಂಡಿದ್ವಿ, ನಮಗೆ ಅಷ್ಟು ಸಾಕಾಗುತ್ತೆ ಅದು. ಇವಾಗ ತಣ್ಣೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಲೈಕ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಈಗೆಲ್ಲ ಬಿಸಿನೀರೆಲ್ಲ ಹಾಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಇದನ್ನು ಕೈಯಲ್ಲಿ ಕಲಸಲ್ಲ, ಇವಾಗ ಗ್ರೈಂಡ್ರಿಗೆ ಹಾಕ್ತೀನಿ. ಗ್ರೈಂಡ್ ಇದ್ರ ಇದ್ದವರು ಯೂಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ ಈಗ ಒಂದು ಕಡೆ ಕಲಸಿ ಇಟ್ಬಿಟ್ಟಿದ್ದೀನಿ. ಇವಾಗ ಇವಾಗ ಗ್ರೈಂಡ್ರಿಗೆ ಹಾಕೊಳ್ಳೋಣಂತೆ. ಎಲ್ಲ ಒಂದೇ ಸಮ ಮಿಕ್ಸ್ ಆಗಬೇಕು ಇದು ಅಷ್ಟೇ. ನೋಡಿ ಎಲ್ಲ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ನಾವು ತಣ್ಣೀರು ಹಾಕಂಗೆ ಕಲಸ್ಕೋಬೇಕು. ಇವಾಗ ನಾನೇನು ಮಾಡ್ತೀನಿ ಅಂದರೆ ಫುಲ್ ಎಲ್ಲ ಗ್ರೈಂಡಿಗೆ ಹಾಕಿ ಕಲಸ್ಬಿಡ್ತೀನಿ. ನನ್ನ ಕೈಯಲ್ಲಿ ಕಲ್ಸೋಕೆ ಹೋಗಲ್ಲ, ತುಂಬ ಬಿಸಿ ಇರುತ್ತೆ ಇದು. ನೋಡಿ ಇವಾಗ ಒಂದು ಇದಕ್ಕೊಂದು ಪ್ಲೇಟ್ ತೊಗೊಳ್ತಾ ಇದ್ದೀನಿ. ಗ್ರೈಂಡ್ರ್ ಇದ್ದವರು ಯೂಸ್ ಮಾಡ್ಕೊಳ್ಳಿ. ನಂದಂತೂ ಹಳೇ ಗ್ರೈಂಡ್ರು, ಒಂದು ಹದಿನೆಂಟು ವರ್ಷ ಆಗಿರ್ಬೋದು ನಾವು ತಗೊಂಡು. ಕೈಲಾಸ್ ಗ್ರೈಂಡ್ರ್ ತಗೊಂಡಿದ್ದೀನಿ. ಅದು ಬಟನ್ನು ಹೋಗಿತ್ತು, ಅದಕ್ಕೆ ಒಂದು ಡೈರೆಕ್ಟ್ ಸ್ವಿಚ್ ಬೇರೆ ಮಾಡ್ಕೊಂಡಿದ್ವಿ. ನೋಡಿ ಕೈಲಾಶ್ ಅಂತ ತುಂಬ ಯೂಸ್ ಆಯಿತು ನಮಗಂತೂ ಇದು. ಈಗೆಲ್ಲ ಹೊಸ್ದಾಗಿ ಮಾಡಲೆಲ್ಲ ಬಂದಿದ್ದಾವೆ, ಹೊಸ ಮಾಡಲೆಲ್ಲ. ನೋಡಿ ಇದು ಹಿಟ್ಟು ಕಲಸೋದು, ಇದನ್ನು ಹಾಕ್ಕೊಳ್ತೀನಿ ಇವಾಗ. ನೋಡಿ ಮೇಲ್ಗಡೆ ಕ್ಯಾಪ್ ಬರುತ್ತೆ, ಕ್ಯಾಪ್ ನಾನು ಇವತ್ತು ಹಾಕ್ತಾಯಿಲ್ಲ. ಬೇಳೆ ಏನಾದ್ರು ರುಬ್ಬೋದಾದರೆ ನಾನು ಕ್ಯಾಪ್ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಹಿಟ್ಟು ಹಾಕ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಬ್ಬಟ್ಟಿಗಾಗಲಿ, ಕೋಡ್ಬಳೆ ಕೋಡ್ಬಳೆಗೆ, ಚಕ್ಲಿಗೆ, ಗರ್ಜಿಕಾಯಿಗೆ, ಮೈದಾ ಎಲ್ಲ ಇದರಲ್ಲೇ ನಾನು ಕಲಸೋದು. ನಾನು ಒಬ್ಬಟ್ಟಿಗೂ ಇದರಲ್ಲೇ ಕಲಿಸ್ತೀನಿ. ನೋಡಿ ಇವಾಗ ಓಡ್ತಾ ಇದೆ, ಸ್ವಿಚ್ ಆನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳೋಣ ಇದಕ್ಕೆ.
ಅದೇ ಉಂಡೆ ಆಗಿಬಿಡುತ್ತೆ. ಕೈಯಲ್ಲಿ ನಾವು ಹೇಗೆ ಕಲಿಸ್ತೀವಿ ಹಾಗೇ ಉಂಡೆ ಆಗಿಬಿಡುತ್ತೆ. ನೋಡಿ ಎಷ್ಟು ಈ ಅದಕ್ಕೆ ಬರುತ್ತೆ. ನೋಡಿ ಎಲ್ಲ ಉಂಡೆ ಆಯಿತು. ಇವಾಗ ತೆಗೆದಿಟ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಕಲಸಿದೆ ಅಂತ. ನೋಡಿ ಡೈಲಿ ಚಪಾತಿ ಹಿಟ್ಟನ್ನು ಇದರಲ್ಲೇ ಕಲಿಸ್ಕೋಬೋದು, ತುಂಬ ಈಸಿ ಮಾಡೋದಂತೂ. ನೋಡಿ ನಾನು ಚಕ್ಲಿ ಹಿಟ್ಟು ಇದರಲ್ಲೇ ಕಲಸಿದ್ದೆ, ಕೋಡ್ಬಳೆ ನಿಪ್ಪಟ್ಟು ಎಲ್ಲ ನಾನು ಈ ಗ್ರೈಂಡ್ರಲ್ಲೇ ಕಲಸಿರೋದು. ನೋಡಿ ಎಲ್ಲ ರೆಡಿ ಆಯಿತು. ಇವಾಗ ಒಂದು ಹತ್ತು ನಿಮಿಷ ಬಿಟ್ಟಿರ್ತೀನಿ, ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕೋಡ್ಬಳೆ ಮಾಡೋದಕ್ಕೆ. ನೋಡಿ ಇವಾಗ ಹತ್ತು ನಿಮಿಷ ಆಯಿತು, ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇವಾಗ ನೋಡಿ ತಣ್ಣೀರು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ತಣ್ಣೀರು ಕೈ ಹಚ್ಬಿಟ್ಟು ನಾವು ಈ ಥರ ಕಲಸ್ಕೊಳ್ಳೋಣ, ತುಂಬ ನೀಟಾಗಿ ಬರುತ್ತೆ ಅವಾಗ. ನೋಡಿ ಜಶನು ಬಂದಿದ್ದಾಳೆ ನಂಗೆ ಹೆಲ್ಪ್ ಮಾಡೋಕ್ಕೆ, ಕೋಡ್ಬಳೆ ಮಾಡ್ತಾಯಿದ್ದಾಳೆ ಅವಳು. ನೋಡಿ ಎಷ್ಟು ಚೆನ್ನಾಗಿ ಕೋಡ್ಬಳೆ ಮಾಡ್ತಾಳೆ ಅಂದರೆ ಇವಳು. ಟೈಮ್ ಪಾಸು ನಮಗೂ ಇಬ್ರಿಗೂ. ಅವಳು ಬಂದಾಗೆಲ್ಲ ನನಗಂತೂ ತುಂಬ ಟೈಮ್ ಪಾಸ್ ಆಗುತ್ತೆ. ನೋಡಿ ಹೇಗೆ ಮಾಡ್ತಾಯಿದ್ದಾಳೆ, ತೋರಿಸಿ ನಾನು ಮಾಡ್ತಾಯಿರೋದಂತ ಹೇಳ್ತಾ ಇದ್ದಾಳೆ. ನೋಡಿ ಕೋಡ್ಬಳೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ ಅವಳು. ಹ್ಞೂ ನೋಡಿ ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ ಇದ್ದಾಳೆ. ನನ್ನ ಜೊತೆ ಎಲ್ಲೋದ್ರೂ ಇರ್ತಾಳೆ ಇವಳು ಜಶು. ನೋಡಿ ಕೋಡ್ಬಳೆ ಎಷ್ಟು ನೀಟಾಗಿ ಮಾಡಿದ್ದಾಳೆ ಅಂತ. ನೋಡಿ ಹಾಯ್ ಫ್ರೆಂಡ್ಸ್ ಅಂತ ಇದ್ದಾಳೆ. ಮತ್ತು ನೋಡಿ ಇವಾಗ ಜಶುನು ಕೋಡ್ಬಳೆ ಮಾಡ್ತಾಯಿದ್ದಾಳೆ, ನಾನು ಮಾಡ್ತಾಯಿದ್ದೀನಿ, ಒಂದು ಕಡೆ ನಮ್ಮ ಮಗನೂ ಮಾಡ್ತಾಯಿದ್ದಾನೆ. ಎಷ್ಟು ಬೇಗ ಆಗುತ್ತೆ ಅಂದರೆ ಮೂರು ಜನನೂ ಕೂತ್ಕೊಂಡ್ರೆ ಅಷ್ಟು ಬೇಗ ಕೋಡ್ಬಳೆ ಮಾಡ್ಬೋದು. ನೋಡಿ ಒಂದು ಕಡೆ ಬಾಣಲಿಗೆ ಎಣ್ಣೆ ಇಟ್ಟಿದ್ದೀನಿ ನನ್ನ ಸ್ಟವ್ ಮೇಲೆ. ಹ್ಞೂ ನೋಡಿ ನಾನು ಮಾಡಿರೋದು ತೋರಿಸಿ ತೋರಿಸಿ ಅಂತ ಇದ್ದಾಳೆ ಅವಳು ಕೋಡ್ಬಳೆ ಮಾಡ್ತಾಯಿರೋದ. ನೋಡಿ ಈ ಕಡೆ ಮಗ ಮಾಡ್ತಾಯಿದ್ದಾನೆ. ನೋಡಿ ಹಿಟ್ಟೆಲ್ಲ ಕಲಸ್ಕೊಂಡು ನೋಡಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಒಂದು ಕಡೆ. ಸ್ವಲ್ಪ ಸ್ವಲ್ಪನೇ ಈ ಥರ ಮಿದ್ಬಿಟ್ಟು ಕೊಡ್ತೀನಿ. ಈ ಕಡೆ ಮಗ ಕೋಡ್ಬಳೆ ಮಾಡ್ತಾಯಿದ್ದಾನೆ. ನೋಡಿ ಆಗಲೇ ಮಗ ಇಷ್ಟೊಂದು ಕೋಡ್ಬಳೆ ಮಾಡಿ ಹಾಕಿದ್ದಾನೆ, ಇವಾಗ ಮಾಡ್ತಾಯಿದ್ದಾನೆ ಇನ್ನು. ನೋಡಿ ಈಗೆಲ್ಲ ಎತ್ಕೊಳ್ತಾ ಇದ್ದೀನಿ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ, ಎಣ್ಣೆ ಬಿಸಿಯಾಗಿದೆ. ನೋಡಿ ಇವಾಗ ಒಂದೊಂದೇ ಹಾಕ್ತೀನಿ, ಎಲ್ಲೂ ಕಟ್ಟಾಗಲ್ಲ ಕೋಡ್ಬಳೆ, ಇದೇ ಹದದಲ್ಲಿ ಮಾಡಿಕೊಂಡ್ರೆ. ನೋಡಿ ಆಗಲೇ ಬೆಂದಿದೆ. ಈ ಥರ ಮೇಲ್ಗಡೆ ಬಂದರೆ ಎಲ್ಲ ಆಗಿದೆ ಅಂತ. ನೋಡಿ ತುಂಬ ಚೆನ್ನಾಗಿ ಬೆಂದಿದೆ, ಎಷ್ಟು ಕಲರ್ಫುಲ್ಲಾಗೂ ಇದೆ, ರುಚಿಯಾಗೂ ಇದೆ, ಖಾರ ಖಾರವಾಗಿಯೂ ಇದೆ. ನೋಡಿ ತೆಗಿತಾ ಇದ್ದೀನಿ ಕೋಡ್ಬಳೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲೂ ಒಂದು ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಫ್ರೆಂಡ್ಸ್ ನೀವು ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇನ್ನೊಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ.
ನೋಡಿ, ಇನ್ನೂ ತುಂಬಾ ಇದೆ ಮಾಡೋದು. ಈ ಥರ ಎಲ್ಲ ನಾನು ಮಾಡಿಕೊಟ್ಟೆ. ಮಗ ಕೋಡುಬಳೆ ಮಾಡಿ ಇಡ್ತಾನೆ ರೌಂಡಕ್ಕೆ. ಒಂದು ಕಡೆ ಜಶು ಮಾಡ್ತಾಯಿದ್ದಾಳೆ. ನೀವು ಮರಿದನೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದೇ ಹದದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಕಡಲೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ನೋಡ್ತಾ ಇರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮರಿದನೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಗರಿ ಗರಿ ಕೋಡುಬಳೆ.